Welcome to wishful Aduge Mane. ನಾವಿವತ್ತು ಒಂದು ಸ್ನ್ಯಾಕ್ಸ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಮಾಡ್ಕೊಬೋದು, ನೆನಾಕಂಗೂ ಇಲ್ಲ ರುಬ್ಬಂಗೂ ಇಲ್ಲ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ನಾನು ಮೊದಲಿಗೆ ಒಂದು ಬೌಲ್ ಆಗುವಷ್ಟು ರವೆನ ತಗೊಂಡಿದ್ದೀನಿ. ನಾವು ಉಪ್ಪಿಟ್ಟು ಮಾಡ್ತೀವಲ್ಲ ಆ ರವೆನೇ ತಗೊಂಡಿದ್ದೀನಿ, ಸೂಜಿ ರವೆ. ಒಂದು ಬೌಲ್ ಆಗುವಷ್ಟಿದೆ ನೋಡಿ. ಅದಕ್ಕೇ ಅರ್ಧ ಬೌಲ್ ಆಗುವಷ್ಟು ಅವಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಎರಡನ್ನು ಪೌಡರ್ ಥರ ಮಾಡ್ಕೊಂಬರ್ಬೇಕು. ನಮಗೆ ರಾಗಿ ಹಿಟ್ಟು ಯಾವ ಥರ ಇರುತ್ತೋ ಅಷ್ಟು ಸಣ್ಣಗಾದರೆ ಸಾಕಾಗತ್ತೆ. ನಾನೀಗ ಪೌಡರ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಒಂದು ಬೌಲ್ ತಗೊಂಡು ನೋಡಿ ಮಿಕ್ಸಿನಲ್ಲಿ ಪೌಡರ್ ಮಾಡ್ಕೊಬಂದಿದ್ದೀನಲ್ಲ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗಲೇ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ರವೆನ ಯಾವ ಬೌಲಲ್ಲಿ ತಗೊಂಡಿದ್ವೋ ಅದೇ ಬೌಲಲ್ಲಿ ಮೊಸರನ್ನ ತಗೊಳ್ತಾ ಇದ್ದೀನಿ. ಜಾಸ್ತಿ ಹುಳಿ ಇರಬಾರ್ದು ಮೊಸರು. ನೋಡಿ, ಅಷ್ಟು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಕಲಿಸ್ಕೊಬೇಕು. ಸಂಜೆ ಮಕ್ಕಳು ಸ್ಕೂಲಿಂದ ಬಂದಾಗ ಕೂಡ ಈಸಿಯಾಗಿ ನಾವು ಮಾಡ್ಕೊಡ್ಬೋದು. ತುಂಬಾ ಇಷ್ಟಪಡ್ತಾರೆ. ಇವಾಗ ಮಳೆ ಚಳಿ ಇರೋದ್ರಿಂದ ಸಂಜೆ ಟೈಮ್ ಕೂಡ ಹಸಿವಾಗುತ್ತೆ, ಆಗಲೂ ಕೂಡ ಮಾಡ್ಕೊಬೋದು. ನಾವು ದಿಢೀರಾಗಿ ಮಾಡ್ಕೊಬೋದು. ನಾವು ಉದ್ದಿನ ವಡೆ ಮಾಡ್ಕೊಬೇಕಾದ್ರೆ ಉದ್ದಿನಬೇಳೆ ನೆನೆಸ್ಬೇಕು, ರುಬ್ಬಬೇಕು. ಇದು ಅದು ಈಸಿಯಾಗಿ ಮಾಡ್ಕೊಬೋದು, ನೆನೆಯಂಗಿರಲ್ಲ. ನೋಡಿ, ಇವಾಗ ಈ ಥರ ಮಾಡ್ಕೊಂಡಿದ್ದೀನಲ್ಲ. ನೋಡಿ, ಒಂದು ಐದು ನಿಮಿಷ, ಐದರಿಂದ ಹತ್ತು ನಿಮಿಷದವರೆಗೆ ನೆನೆಸ್ಕೊತೀನಿ ಇದನ್ನು. ನೋಡಿ, ಒಂದು ಪ್ಲೇಟ್ ನಿಮ್ ಮುಚ್ಚಿಬಿಟ್ಟು ಹದಿನೈದು ನಿಮಿಷ ಹಾಗೆ ಬಿಟ್ಟಿರ್ತೀನಿ. ನೋಡಿ, ಇವಾಗ ಹಿಟ್ಟು ನೆಂದಿದೆ. ನೋಡ್ತಾ ಇದ್ದೀರಲ್ಲ, ನಾವು ಸ್ವಲ್ಪನೂ ನೀರು ಹಾಕಿಲ್ಲ, ಹಾಗೆ ಮೊಸರಲ್ಲೇ ಕಲಸ್ಕೊಂಡಿರೋದು. ಇದಕ್ಕೆ ಸ್ವಲ್ಪನೂ ನೀರು ಹಾಕಬಾರ್ದು. ನೋಡಿ, ಈ ಥರ ಗಟ್ಟಿಯಾಗಿದೆ. ನಾವು ಇದಕ್ಕಿವಾಗ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಸಣ್ಣದಾಗಿ ಒಂದು ಅರ್ಧ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೆ. ನೋಡಿ, ಈ ಥರ ಕಟ್ ಮಾಡ್ಕೊಬೇಕು ಈ ಸೈಜಲ್ಲಿ. ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಕೂಡ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ, ಸಣ್ಣದಾಗಿ ಕಟ್ ಮಾಡಿದ್ದೀನಿ. ನೋಡಿ, ಶುಂಠಿನ ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಆಲೂಗಡ್ಡೆನ ಬೇಯಿಸಿ ತೆಗೆದಿಟ್ಕೊಂಡಿದ್ದೆ. ನೋಡಿ, ಸಿಪ್ಪೆ ತೆಗ್ದಿದ್ದೀನಿ. ಒಂದು ಸ ಮೀಡಿಯಮ್ ಸೈಜ್ ಆಲೂಗಡ್ಡೆನ ಬೇಯಿಸ್ಕೊಂಡಿದ್ದೀನಿ. ನೋಡಿ, ನಾವು ಈ ಥರ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಈ ಥರ ಹಾಕ್ಕೊಬೇಕು. ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಸೇರಿಸ್ಕೊಬೇಕು.
ನೋಡಿ, ನಾನು ಮೂರು ಒಂದು ಆಲೂಗಡ್ಡೆನ ಮೂರು ಭಾಗ ಮಾಡಿ ಹಾಕ್ಕೊಂಡಿದ್ದೆ ಬೇಯೋಕ್ಕೆ, ಅದನ್ನು ಇವಾಗ ಸೇರಿಸ್ಕೊಂಡಿದ್ದೀನಿ. ನೋಡಿ, ನೀಟಾಗಿ ಇದನ್ನು ಕಟ್ ಮಾಡಿ ಕಲಿಸ್ಕೊಬೇಕು ನಾವು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ಥರ ಕೈಯಲ್ಲೇ ಕಲಿಸ್ಕೊಬೇಕು. ಆಲೂಗಡ್ಡೆನೇ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಮಾಡಿ ಕಲಿಸ್ಕೊಬೇಕು. ನೋಡ್ತಾ ಇದ್ದೀರಲ್ಲ, ನಾವು ನೀರು ಹಾಕ್ದೇ ಕಲಿಸ್ಕೊಂಡಿರೋದ್ರಿಂದ ಕಲಿಸ್ಕೊಂಡಿದ್ದೀವಿ, ಆದ್ರೂ ಸ್ವಲ್ಪನೂ ಗಟ್ಟಿ ಅನ್ನಿಸ್ತಾ ಇಲ್ಲ. ನೋಡಿ, ಇವಾಗ ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಇಂಗನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಕಲಸಾದ್ಮೇಲೆ ಇವೆರಡನ್ನೂ ಹಾಕ್ಕೊಂಡು ಕಲಿಸ್ಕೊಬೇಕು. ನಾವು ಅಡುಗೆ ಸೋಡಾ ಹಾಕೋದ್ರಿಂದ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇಂಗು ಹಾಕೋದ್ರಿಂದ ಡೈಜೆಷನ್ ಕೂಡ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ಅಂಥೇಳಿ. ನಾವು ಉದ್ದಿನ ವಡೆ ಮಾಡ್ತೀವಲ್ಲ, ಆ ಹದದಲ್ಲೇ ಇದೆ. ನೋಡಿ, ನೀರು ಹಾಕೊಳ್ದೇ ಕಲಿಸ್ಕೊಬೇಕು. ಅಕಸ್ಮಾತ್ ನಿಮಗೆ ತೆಳು ಅನ್ಸಿದ್ರೆ ಒಂದು ಅರ್ಧ ಬೌಲ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಹಾಕೋಬೋದು. ಇಲ್ಲಾಂದರೆ ನಾವು ಮೊದಲೇ ಹಾಕೊಂಡ್ವಲ್ಲ ರವೆ, ಆ ರವೆನ ಪೌಡರ್ ಮಾಡಿ ಕೂಡ ಸೇರಿಸ್ಕೊಬೋದು. ನೋಡಿ, ಈ ಹದ ಬಂದಿದೆ ಅಲ್ವಾ, ಈ ಥರ ನಮಗೆ ಕಟ್ಟೋದಕ್ಕೆ ಬರಬೇಕು. ಈ ಥರ ಮಾಡಿ ನಾವು ಹೆಂಗೆ ಉದ್ದಿನ ವಡೆ ಮಾಡ್ತೀವೋ ಆ ಥರ ಮಾಡೋಕ್ಕೆ ಬಂದರೆ ಸಾಕಾಗತ್ತೆ. ನೋಡಿ, ನಮಗಿಷ್ಟು ಬಂದರೆ ಸಾಕು. ಕೈಯನ್ನು ಸ್ವಲ್ಪ ನೀರಲ್ಲಿ ಅದ್ದಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ ಹಿಟ್ಟು ಎಷ್ಟು ಚೆನ್ನಾಗಿದೆ ಅಂಥೇಳಿ. ನೋಡಿ ನೋಡಿ ಈ ಥರ ಮಾಡ್ಕೋಬೋದು. ನೋಡಿ, ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೀವು ಒಡೆನ್ ಬಿಡುವಾಗ ಚೆನ್ನಾಗಿ ಎಣ್ಣೆ ಕಾದಿರಬೇಕು. ನೋಡಿ, ಕೈಯಲ್ಲಿ ಮಾಡ್ಕೊಳಕ್ಕೆ ಬರಲ್ಲ ಅಂದವರು ಈ ಥರ ಕೂಡ ಮಾಡ್ಕೋಬೋದು. ನೋಡಿ, ಈ ಥರ ಮಾಡ್ಕೊಂಡ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಎಣ್ಣೆ ಕಾದಿದೆ. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಕೈ ಒದ್ದೆ ಮಾಡ್ಕೊಂಡು ಕೂಡ ಮಾಡ್ಬೋದು. ನೋಡಿ, ಈ ಥರ ಕೂಡ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಮಕ್ಕಳು ಸಂಜೆ ಬರೋ ಅಷ್ಟರೊಳಗೆ ಒಂದು ಅರ್ಧ ಗಂಟೆ ಒಳಗೆ ಮಾಡಿಟ್ಕೊಂಡ್ಬಿಡ್ಬೋದು. ನಾವು ಕೆಲವು ಸರಿ ಆಲೂಗಡ್ಡೆ ಬೇಯಿಸಿದ್ದು ಉಳಿದಿರತ್ತೆ, ಅವಾಗ ಕೂಡ ಮಾಡ್ಕೋಬೋದು. ನೋಡಿ, ಈ ಥರ ತಿರುಗಿಸ್ಕೊಬೇಕು. ಮೀಡಿಯಮ್ ಫ್ಲೇಮಲ್ಲಿಟ್ಟೆ ಬೇಯಿಸ್ಕೊಬೇಕು. ನೋಡಿ, ಕರೆಕ್ಟ್ ಹದದಲ್ಲಿ ಕಲಸಿದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ.
ನೋಡಿ, ಕಾಣಿಸ್ತಾ ಇದೆಯಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ. ನಿಮ್ಗೆ ಎಣ್ಣೆ ಏನು ಎಳೀತಾ ಇದೆ ಅಂತ ಅನ್ಸಿದ್ರೆ ಸೋಡಾ ಜಾಸ್ತಿ ಹಾಕಿದ್ದೀರಾ ಅಂತ. ನೋಡಿ, ಎರಡೂ ಸೈಡು ತಿರುಗಿಸಿ ಬೇಯಿಸ್ಕೊಬೇಕು. ನೋಡಿ, ಎರಡೂ ಸೈಡು ಬೇಯಿಸ್ಕೊಂಡಿದ್ದೀನಿ. ನೋಡಿ, ಯಾವ ಥರ ಕಲರ್ ಬಂದಿದೆ ನೋಡ್ತಾ ಇದ್ದೀರಲ್ಲ, ತುಂಬಾ ರುಚಿಯಾಗಿದೆ. ನೋಡಿದ್ರೆ ಸಡನ್ನಾಗಿ ಉದ್ದಿನ ವಡೆ ಥರನೇ ಕಾಣಿಸುತ್ತೆ. ರವೆ ಮತ್ತು ಅವಲಕ್ಕಿನ ಬಳಸಿ ಕೂಡ ಇಷ್ಟು ಈ ಸುಲಭವಾಗಿ ಮಾಡ್ಕೊಬೋದು. ನೋಡಿ, ಎಣ್ಣೆ ಕೂಡ ಎಳೆದಿಲ್ಲ. ನಾನು ಎಲ್ಲವುದನ್ನು ಅದೇ ಥರ ಮಾಡ್ಕೊಳ್ತೀನಿ. ನೋಡಿ, ಇದು ಕೊನೆಗೆ ಹಾಕಿದ್ನಲ್ಲ, ಇನ್ನು ಸ್ವಲ್ಪ ಬೇಯಬೇಕು. ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ ಮಾತ್ರ. ನೋಡಿ, ರೆಡಿ ಇದೆ. ನಾನು ಬೇರೆದು ಕೂಡ ಮಾಡ್ಕೊಂಡು ಬರ್ತೀನಿ. ಇವಾಗ ನೋಡಿ, ರೆಡಿ ಇದೆ. ನೋಡಿ, ತುಂಬಾ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿ ಕೂಡ ಇತ್ತು. ನೋಡಿ, ಎಲ್ಲವುದನ್ನು ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾರು ಮನೆಗೆ ರಿಲೇಟಿವ್ಸ್ ಬಂದರೆ ಅರ್ಜೆಂಟಾಗಿ ಕೂಡ ಮಾಡ್ಕೊಬೋದು. ಏನು ಮಾಡೋದಪ್ಪ ಅಂತ ಟೆನ್ಷನ್ ಇರಲ್ಲ, ತುಂಬ ಸುಲಭವಾಗಿ ಕೂಡ ಮಾಡ್ಕೊಬೋದು. ನೋಡ್ತಾ ಇದ್ದೀರಲ್ಲ, ನೋಡಿ, ಮೇಲೆ ಲೇಯರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ. ಕಟ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಒಳಗಡೆ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ, ಹೊರಗಡೆ ಕೂಡ ತುಂಬಾ ಚೆನ್ನಾಗಿದೆ. ನೋಡಿ, ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸರಿ ಮಾಡಿ ಹೇಗಿತ್ತು ಅಂತ Wishful Aduge Maneಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.